ತಿನ್ಕೊಂಡು ತಿಂಡಿ ಮಾಡ್ಕೊಂಡು ಪಿಕ್ಚರ್ ನೋಡ್ಕೊಂಡು ಮಜಾ ಮಾಡ್ಕೊ ಬರೋರು.
ಹಾಂ, ಹೋಗೋರು.
ನಮ್ ನಮ್ಗೆ ಹೇಳಿದ್ರೆ ನಾವು ಹುಸಿ ಕಷ್ಟಪಟ್ಟಿನಪ್ಪ ನಮ್ಮ ವಯಸ್ಸಲ್ಲಿ ಏನಾರು.
ರಾತ್ರಿ ಹೊತ್ತು
Welcome back to India. ಏನ್ ಖುಷಿ, ಮನೇಲಿ ನಾಟಿ ಕೋಳಿದ್ರು ಚಿಕನ್ ಬಿರಿಯಾನಿ ತಿನ್ಲೇಬೇಕು ಅಂತ ಕೊಯಂಬ.
ನಮ್ಮನೆಗೆ ರಾಜೇಗೌಡರು ನಿರ್ಮಲ್ ಅವ್ರು ಬಂದವ್ರೆ.
ಎಸ್ ಯಪ್ಪ,
ನೋಡಪ್ಪ ನಮ್ಮ ಕಥ
ಕಥಾ ಫುಲ್ ಕಥಾ. ಇದೇಂಗ್ ಗೊತ್ತಾಯ್ತಪ್ಪ ನಾನು ಎಲ್ಲೋ ಕಲರ್ ಹಾಕಿರ್ತೀನಿ ಅಂತ?
ಹಿಂಗಿದ್ದ ನಾನು
ಊರಿಂದ ಪಾರ್ಸಲ್ ಬಂದಿದೆ. ಏನ್ ಪಾರ್ಸಲು? ನಾಟಿ ಕೋಳಿ ಚಿಕನ್ ತಾನೆ.
ನಾಟಿ ಕೋಳಿ ಚಿಕನ್.
ಗುಂಡ್ಕ ಮಾತ್ರ ನಿಂಗೆ ಹಂಗೆ ಹಾಕಿದ್ದೀನಿ.
ಸ್ಟೇಟಸ್ ಹಾಕೊಂಡ್ರು ನೋಡಿ. ಯಾರು? ಶಿವಕುಮಾರ್ ತಟ್ಟೆ ನೋಡಿ ಎಷ್ಟು ಅಲಂಕಾರವಾಗಿದೆ.
ಅರಿ ಯಾರದು?
ಏ ನಾನು ಅಪ್ಪ twinning.
ಏ ಯಾರದು ನೋಡ.
Hi guys, welcome back to Saga Stories.
Welcome back. ಏನ್ ಇವತ್ತಿನ ಸ್ಪೆಷಲ್ ಅಂದ್ರೆ ನೀವೇ ನೋಡ್ತಾ ಇದ್ದೀರಾ ಇಲ್ಲಿ ನಮ್ಮನೆಗೆ
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಯಾರದು?
ನಮ್ಮನೆಗೆ ರಾಜೇಗೌಡರು ನಿರ್ಮಲ್ ಅವ್ರು ಬಂದವ್ರೆ.
ಎಸ್, ಕೊನೆಗೂ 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 ಆಫ್ಟರ್ ಕಾಡಿ ಬೇಡಿ ತುಂಬ ಕೇಳಿದ್ಮೇಲೆ ನಮ್ಮ
ಅದು ದಸರಾ ಇಂದಾನು ಹೇಳ್ತಾನೆ ಅವ್ರು ಬರ್ತೀವಿ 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 ಅಂತ.
ದಸರಾಗ್ ಬರ್ತೀನಿ ಅಂತ ಹೇಳಿದವರು ಕೊನೆಗೂ ದಸರಾ ಮುಗ್ದು ದೀಪಾವಳಿ ಬಂದೈತೆ, ಬಂದು ನಮ್ಮನೆಲ್ಲ ಬೆಳೆಸ್ತಾರೆ ನೋಡಿ. ಇಷ್ಟು ದಿನ ಬೇಕಾಯ್ತಾ ಬರಕ್ಕೆ? ಹಾ, ಅಯ್ಯಪ್ಪ,
ಎಷ್ಟು ದಿನ ಆಯ್ತು ಬರ್ಬೇಡ.
ನೋಡಪ್ಪ ನಮ್ಮ ಕಥ, ನಮ್ಮ ಕಥೆಗಳು ಏನು ಮಾಡಪ್ಪ.
ಕಥಾ ಫುಲ್ ಕಥಾ.
ಅಣ್ಣ ಹಿಂಗಿದ್ದ ನಂಗೆ ಗೊತ್ತ, ನೀನು ನೋಡು ಆ ಕಡೆ ಅವಳು.
ಅದೇಂಗ್ ಗೊತ್ತಾಯ್ತಪ್ಪ ನಾನು ಎಲ್ಲೋ ಕಲರ್ ಹಾಕಿರ್ತೀನಿ ಅಂತ? ನಾನು ನಿಮ್ಮ ಅಪ್ಪ ನೋಡ ಹಾಕೊಂಡಿನಂತೆ. ಫುಲ್ ಕಟಿಂಗ್ ಮಾಡಿಸ್ಕೊಂಡು ಸ್ಮಾರ್ಟಾಗಿ ಬಂದ್ಬಿಟ್ಟವ್ರೆ ಮೈಸೂರಿಗೆ.
ಹ್ಞೂ
ಒಂದು ರೌಂಡ್ ಎರಡು ರೌಂಡ್ ಹೊಡ್ಕೊಂಡು ಹೋಗೋಣ ಅಂತ, ಸುತ್ಕೊಂಡು ಹೋಗೋಣ ಮೈಸೂರನ್ನ ಅಂತ.
ಹಾಂ, ಏನೇನು ತೋರಿಸ್ತೀಯಲ್ಲ ತೋರಿಸಿ ಈಗ ಬಂದೀವಿ.
ಹ್ಞೂ, ಎಲ್ಲ ತೋರಿಸ್ತೀನಿ.
ನಾಳೆಗಾಗ್ಲೇ ಹೊರ್ಟಿವಿ ಅಂತ
ಹ್ಞೂ,
ಹಾಂ ಹ್ಞೂ, ನಾಳೆ ಗಂಟೆ
ಏನೇನ್ ತೋರ್ಸ್ಬೇಕು ಎಲ್ಲ ತೋರ್ಸ್ಬೇಕಂತ. ನಾಳೆ ಹೋಗಲ್ಲ, ನಾಳಿದ್ದು ಮದ್ವೆ ಐತೆ ಅವ್ರಿಗೆ ಸಾಬ್ರು.
ಓ
ನಾಳೆ ಹಂಗೆ ಬಿಗ್ರೂಟಕ್ಕೆ ಹೋಗ್ಬಿಡಿ.
ಎಲ್ಲ ಎಲ್ಲ ಫುಲ್ಲು.
ಅದು ವಿಷಯ ಬಿಟ್ಬಿಟ್ಟು
ಹ್ಞೂ, ನಾವು ಬರೋದಿಲ್ಲ,
ನಾವು
ಯಾಕ?
ನಾನು ಬರಲ್ಲ.
ಏ ಕಮ್ಮಿ ಹಾಕ್ಬಿಟ್ಟು ನೋಡ, ಬೀರುಟ್ಗೆಲ್ಲ ಮದುವೆ ಹೋಗೋ.
ನಮ್ಮ ಮಮ್ಮಿ ಬರಲ್ವಂತೆ.
ಏ ಸಾವಿರ ಮದುವೆ ಹೋಗ್ತೀನಿ, ಬೀರುಟೆ ಬೇಡ.
ಏ ಎಲ್ಗೂ ಬರ. ಊರಿಂದ ಪಾರ್ಸಲ್ ಬಂದಿದೆ.
ಏನು ಎಷ್ಟು ಸಾಕು?
ಏನು ಪಾರ್ಸಲು?
ಓ, ಇನ್ನೇನು ಎಷ್ಟು ಅಂದ್ರೆ
ಎಷ್ಟು ಕೆಜಿ ಐತೆ ಅಂತ
ನೋಡಿ.
ನಾಟಿ ಕೋಳಿ ಚಿಕನ್.
ನಾಟಿ ಕೋಳಿ ಚಿಕನ್, ನಾರ್ಮಲ್ ಚಿಕನ್ ಅಲ್ಲ
ನಾಟಿ ಕೋಳಿ ಸ್ಪೆಷಲ್. ಯಾಕಂದ್ರೆ ನಾ
ಅದು. ಅಪ್ಪನೇ ಕಟ್ ಮಾಡಿ ಕ್ಲೀನ್ ಮಾಡಿ ತಗೊಂಡ್ಬಂದಿರೋದು.
ತಗೊಬಂದಿರೋದು. ನೀಟಾಗಿ ಕ್ಲೀನ್ ಮಾಡಿದ್ರೆ ಕೇಳು.
ಅಪ್ಪ ನೀಟಾಗಿ ಕ್ಲೀನ್ ಮಾಡಿದೀರಾ?
ಅದರಲ್ಲಿ ಗಗನಿಂಗ ಅವಾಗ ಸಿಕ್ಕಿತ್ತಲ್ಲ, ಆ ಥರ ಸಿಗ್ಬೇಕು.
ಹಾ, ಏನೇನ್ ಬೇಡ ಏನೇನ್ ಬೇಕು ಎಲ್ಲ ತೆಗ್ದಾಕಿದ್ದೀರ ತಾನೆ?
ಅಲ್ಲ ಅಲ್ಲ, ಗುಂಡ್ಕ ಮಾತ್ರ ನಿಂಗೆ ಹಂಗೆ ಹಾಕಿದ್ದೀನಿ.
ಗುಂಡ್ಕಾಯಿ ಕ್ಲೀನ್ ಮಾಡಿದಿರ ತಾನೆ?
ನೀನು ಹಂಗೆ ನೀನು ಹಂಗೆ ತಿನ್ನೋದೆ ಗುಂಡ್ಕ ಹಂಗೆ ಅದ ನೋಡ್ಕೊ ತಿಂತವ ಆಮೇಲೆ.
ಆಮೇಲೆ ತಿನ್ನೋದೇ ಇಲ್ಲ ನಾನು.
ಇನ್ನು ಎರಡೇ ದಿನ ಕಾರ್ತಿಕ ಮಾಸ ಶುರು ಆಗುತ್ತೆ ಅಂತ ತಂದಿರೋದು.
ಹಾಂ, ಓ ಹಾಂ,
ಅಂಡ್ ಇವಾಗ
ಅಂಡ್ ಇವ್ರ ಪಾಲಿನ ಸ್ವೀಟು
ಓ ನೋಡಪ್ಪ ನನಗೋಸ್ಕರ.
ಅಲ್ಲ ಅಲ್ಲ, ಇದು ನಮ್ಮ ಮನೇಲಿ ಅಲ್ಲಿ ಕೂತ್ಕ ಕಾಯ್ತೈತಿ, ಯಾರು ತಿಂತ ಇಲ್ಲ ನನ್ನ, ಯಾರು ತಿಂತ ಇಲ್ಲ ಈ ಮನೆಗೆ ಯಾಕೆ ಬಂದಿದ್ದೀನಿ ಅಂತ.
ಹ್ಞೂ, ತಂಗ್ಳು ಬೇ
ತಗೊಳ್ಳಿ.
ತಂಗ್ಳು ಮೈಸೂರು ಪಾಕ್ ಕೊಡ್ತಾವ ನಂಗೆ ಅಡ್ಸನ್ ಮಡಿಕೊಂಡು
ದಯವಿಟ್ಟು ದಯವಿಟ್ಟು ತಿನ್ನಿ,
ಬಂದಿರೋದಕ್ಕೆ ಅಲ್ಲಿ ಕುಂತು ತಿನ್ಸ್ದೆ.
ಮೈಸೂರು ಪಾಕು
ದಯವಿಟ್ಟು ತಿನ್ನಿ. ಯಾಕೆ ಗೊತ್ತಾ? ನೋಡಿ,
ಇದುವೇ. ಹಾಂ, ಎರಡೆರಡು ಗೊಚ್ಚೋ ಇಲ್ಲಿ.
ಎರಡು ಪ್ಯಾಕು ತಂದಿದ್ವಿ ಗೈಸ್. ಅದು ನೋಡಿ ಎಲ್ಲಿ ಎಕ್ಸ್ಪೈರಿ ನೋಡಿ, ಹತ್ತೊಂಬತ್ತನೇ ತಾರೀಕು ಮುಗೀತಾ ಇದೆ.
ಹಾಂ,
ಯಾರ್ಯಾರು ಕೊಡೋಣ ಇವ್ ಬರ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ವಿ, ಕೊನೆಗೂ ಬಂದವ್ರೆ.
ಓಕೆ.
ತಿನ್ನಿ ಇವಾಗ.
ಅದು ಓಪನ್ ಆಗಿದೆ ತಿನ್ನಿ.
ಯಾರು ಏನಾರ ಮಾಡ್ಕೊಳ್ಳಿ, ನಾನು ಪಾಡಿಗೆ ನಾನು ಏನಿಲ್ಲ, ಏನೈತೆ ನೋಡ್ತೀನಿ.
ಇದು ಮೀಟ ಅನ್ನ ಮೀಟ್ ಮಾಡ್ಕೊಡ್ತಾನ
ಲೋಕಿ ಮಗನೇ, ಎಲ್ಲಿಗೆ ಬಂದೆ ನೀನು? ಯಾರ ಮನೆ ಇದು?
ನೋಡು, ಸಚ್ಚಿ ಮನ ಸಚ್ಚಿ ಸಚ್ಚಿ ಮನೆ ಸಚ್ಚಿ ಎವಡು ಎವಡು ಯಾರದು?
ಯಾರ ಮನೆ? ಯಾರ ಮನೆಗೆ ಬೈದೆ ಮಗನೇ? ಯಾರ ಮನೆಗೆ ಬೈದೆ ಹೇಳು?
ಸಚ್ಚಿ ಮನೆ ಎವಡು ಎವಡು ಅಂತ ಎವಡು ಯಾರ ಮನೆ?
ಯಾರ ಮನೆ?
ಯಾರ ಮನೆ ಎವಡು ಸಚ್ಚಿ ಮನೆ
ನಮ್ಮ ಅಣ್ಣನ ಮಗ ಲೋಕಾರ್ಥ, ಲೋಕಾರ್ಥ ಅಂತ.
ಎವಡು?
ಇವನಿನ್ನೂ ಮಾತಾಡಿ ಅಡ್ಜಸ್ಟ್ ಹಾಕಿ ಇನ್ನೂ ಅರ್ಧ ಗಂಟೆ ಬೇಕು, ಆಮೇಲೆ ಮಾತಾಡ್ತಾನೆ.
ಹಾಂ,
ಯಾರ ಮನೆಗೆ ಬೈದೆ ಹೇಳು?
ಎವಡು ಸಚ್ಚಿ ಮನೆ ಅಂತೀರ ಅನ್ಬೇಡ.
ನಮ್ಮ ಮನೇಲಿ ನಮ್ಮನ್ನು ಬಿಟ್ಟು ಇವರೆಲ್ಲ ಸ್ವೀಟ್ ಪ್ರಿಯರು. ನಮ್ಮ ಮಮ್ಮಿಗಂತೂ ಮೈಸೂರು ಪಾಕ್ ಅಂದರೆ ಪ್ರಾಣ.
ನಿಮ್ಮ ಮಮ್ಮಿ ಸ್ವೀಟ್
ಬೇಡವಾ? ಒಂಚೂರು ಬೇಡವಾ? ಆಯ್ತು, ಒಲೆ ಒಂಚೂರು ಸ್ಮೆಲ್ ತಗೊಬಿಡು.
ಕಾಫಿ ಕೊಡು ಶಿವನಂಗ ಬೇಡ.
ಏ ತಿನ್ನು ಮಮ್ಮಿ, ನಿಂಗೆ ಅಂತ ಇಟ್ಟಿರೋದು.
ಲೋಚು ಬೀಸ್ಬಾರ್ದು.
ಆ್ಯಂಡ್ ಇಲ್ಲಿ ನಾಟಿ ಕೋಳಿ ಸಾಂಬಾರಿಗೆ ರೆಡಿ ಆಗ್ತಿದೆ. ಆ್ಯಂಡ್ ಇದು ನಾವು ಸುಮ್ಮನೆ ಮಾಡ್ಕೊಂಡಿದ್ದೆ ಸ್ಪ್ರೌಟ್ಸು, ಬ್ರೇಕ್ಫಾಸ್ಟ್ ಆದಮೇಲೆ ತಿನ್ನೋಕ್ಕೆ ಅಂತ. ತಗೊಳಪ್ಪ ಕಾಳು, ತಿನ್ನಪ್ಪ.
ಅಪ್ಪ ಒಂದ್ಸತಿ ನೋಡ್ಬಿಟ್ಟು ಹಾಕಿ.
ಎಲ್ಲ ಒಟ್ಟಿಗೆ ಹೇಳ್ತೀನಿ
ತಿಂದರೆ ಉಲ್ಕುಯ್ಯಕ್ಕೆ ಶಕ್ತಿ ಬರುತ್ತೆ.
ಎಲ್ಲ ಅದಕ್ಕೂಪ್ಪ ನಿಂಗೆಲ್ಲ ಬೇಕಾದ ನಂಗೆ ನಾವು ನೀ ಇಬ್ರು ಸೇರ್ಕೊಂಡು ನಂಗೆ ಎಲ್ಲ ಮಾಡಿ ಹೇಳಿ
ಹ್ಞೂ, ನಾನು ಬಂದು ಸೇರ್ಕತ್ತೀನಿ ಬಿಡಿ, ಆಯ್ತು. ಗಗನ ಹಾಲು ಕರ್ ತೊಪ್ಪೆ ಎತ್ತಳೆ ಬಂದು ಅಂಗಡಿಗೆ ಕರ್ಕೋದ್ರೆ ಅಂಗಡೀಲಿ ಕತ್ಕೊಂಬಂದು ನೋಡಿ. ಅಂಕಲ್ಗೂ ಹೇಳ್ದೇನೆ, ಹೋಲಿ ಬಿಡಪ್ಪ ಅಂದರು ಅಂಕಲ್. ಹೆಂಗೈತೆ ಅದು?
ಹೇಳ್ಬಿಡು.
ಚೆನ್ನಾಯ್ತಾ? ಬೆಟ್ಟದ ಕೈ ಹೇಳು ಹೇಳು, ಹೆಂಗೈತೆ? ನಮ್ಮಪ್ಪ ಬಂದ ತಕ್ಷಣ ಆಗಲೇ ನನ್ನ ಜೊತೆ ಫೋಟೋ ತಗೊಂಡು ಸ್ಟೇಟಸ್ ಹಾಕೊಂಡ್ರು ನೋಡಿ. ಅಯ್ಯಪ್ಪ, ಸರಿ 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 ಬಸ್. ಸಾಂಗು ಹಾಕೊಂಡು ಅದನ್ನು ರಾಜ್ಕುಮಾರ್ ಸಾಂಗು.
ನೋಡಿ ನೋಡಿ ಗಿಡ ಮಾಡ್ಕೊ.
ಹಾಂ,
ಹೊಸ ಹೊಸ
ಯಾರು ಬಂದರು? ಯಾರದು?
ಸೂಪರ್. ಯಾರು ಎವಡು?
ಯಾರದು? ಯಾರು ಗೊತ್ತಿಲ್ಲ ನಿಂಗೆ? ಮಕ ತೋರ್ಸೋ.
ಏ ಲೋಕಿ, ಯಾರು ಹೇಳುವ?
ಏಯ್, ಮಕ ತೋರ್ಸ ಗೊತ್ತಾಗಲ್ಲ, ಮಕ ತೋರ್ಸ್ರೆ ಗೊತ್ತಾಗಲ್ಲ ಅವನಿಗೆ.
ಮಾಕ ತೋರ್ಸೋದೇ ಗೊತ್ತಾಗಲ್ಲ ಅಂತಾರ.
ಹ್ಞೂ, ಯಾರು
ಹಾಯ್ ಹಾಯ್,
ಯಾರು ಬಂದ್ರು ಹೇಳು? ಯಾರು ಇವ್ರು ಗೊತ್ತಾ ನಿಂಗೆ?
ಗೊತ್ತ ಜಿನೇ? ಓ ಓ ಉಪ್ಪ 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 ಉದ್ರೋಗಿದಲ್ಲಪ್ಪ ಜಸ್ಟು
ಜಸ್ಟ್ ಮಿಸ್ಸು.
ಉದ್ರೋಗಿದಲ್ಲ ಜಿನೇ.
ಯಾರಪ್ಪ ಇದು?
ಇವಾಗ ಬಂದವನೆ.
ಯಾರಿದು? ಯಾರಿದು? ಎವಡು ಯಾರು?
ಗೊತ್ತು ಅವನಿಗೆ, ಮರ್ತವನು.
ನಿಮಗೆ ಹಾಂ ಮರ್ತೋಗಿಲ್ಲ ಗ್ಯಾಪ್ನ ಅದಕ್ಕೆ ಅವನ ಹೆಸರು ಎವಡು?
ಹ್ಮ್, ಹೆಸ್ರೇನು ಹೇಳು ಅವ್ರದ್ದು?
ನನ್ನ ಏ ಎಲ್ಲರ ಹೆಸರು ಹೇಳ್ತಿದ್ದ, ನನ್ನ ಹೆಸರು ಕಷ್ಟ ಅವನಿಗೆ.
ಕುಮಾರ.
ಉದ್ದ
ಉದ್ರ ಉದ್ರೋ ಇದೆಯಾ ಕಣೋ?
ಹಾಂ ಹಾಂ,
ಅಲ್ಲಿ ಎಷ್ಟು ಗುಲಾಬಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟದ.
ಗ ಗಣೇಶನನ್ನ ಡಿಸ್ಟಿಂಚ್ ಆಗಿ ಇಟ್ಬಿಟ್ಟವ್ರ ಮಗ, ಶಿವಕುಮಾರ ಅಂತ.
ಯಾರ್ಯಾರಾಗತ್ತೆ ಮಗ? ಶಿವನ ಕುಮಾರ ಎಷ್ಟೊಂದು ಜನ ಅವ್ರೆ.
ಅಲ್ಲ, ನಾವು ಗಣೇಶ.
ಲೋಕಿ
ಭೋಜನ ರೆಡಿ ಇದೆ, ತಿನ್ನಲು ನಾವು ರೆಡಿ ಇದೀವಿ. ಲೋ ಶಿವಕುಮಾರ್, ಬಾರ ಇಲ್ಲ ಊಟ ಮಾಡೋಣ. ಹೆಂಗಾಡ್ತಾನ ನೋಡಿ. ಊಟ ರೆಡಿ, ರಾಜೇಗೌಡ ಊಟ ಮಾಡಕ್ ರೆಡಿ. ಓ ಮುದ್ದ ಮುದ್ದ ಮುದ್ದೆ ಮಾಡ್ಬಿಟ್ಟು.
ಉದ್ದ
ಬನ್ನಿ ಎಲ್ಲರೂ ಇನ್ನೇನು.
ಲೋ ಶಿವಕುಮಾರ, ಓಲಿ ಊಟ ಮಾಡ. ಗೈ ಶಿವಕುಮಾರ್ ಊಟ ಬಿಟ್ಬಿಟ್ಟಿದ್ದಾನೆ.
ಕೊಡು ಕೊಡು, ಊಟ ಮಾಡ್ಕೊಂಡು
ನಾವೆಲ್ಲ ಇದು
ಊಟ ಎಲ್ಲ ಏನ್ ಬಿಟ್ಟಿಲ್ಲ, ನಮ್ದಾಗ್ಲೇ ಹನ್ನೆರಡುವರೆ ಆಯ್ತು. ಏ, ಇಷ್ಟು ಬೇಡ.
ಲೋ ತಿನ್ನೋ, ನಾಚ್ಕೋಬೇಡ.
ಮಾಡ್ತೀನಿ ಆಮೇಲೆ.
ಆಮೇಲೆ ಮಾಡ್ತಾರೆ ಬಿಡಿ, ಹಾಕು.
ನಮ್ದೇ ತಗೊಂಡು
ಆಮೇಲೆ ಮಾಡ್ತೀನಿ ಬಿಡಿ.
ಎಷ್ಟು ನಾಚ್ಕತ್ತಾನೆ ನೋಡಿ ಗೈಸ್, ಕ್ಯಾಮ್ರಾ ಹಿಡಿದ್ರೆ ನಾಚ್ಕತಾನೆ, ಆಫ್ ಮಾಡಿದ್ಮೇಲೆ ಇಸ್ಕೊತಾನೆ.
ನೋಡಿ. ನಿಂಗೇನು ಊಟ ಮಾಡಿದ್ರೆ
ಏನ್ ಸುಳ್ಳು ಹೇಳ್ತೀಯ ಮಗ, ಪಾಪ.
ಏನಂತೆ ಮಗ?
ನಾಟಿ ಕೋಳಿ ಸಾಂಬಾರು ರೆಡಿ.
ನನ್ ಜನ
ಮಾ, ನಾಟಿ ಕೋಳಿ ಸಾಂಬಾರು ತೋರಿಸ್ಬಿಡಮ್ಮ.
ಮಾಡ್ತೀನಿ.
ಆ ಹಾ ಹಾ, ರುಚಿ ಭರಿತವಾದ ನಾಟಿ ಕೋಳಿ ಸಾಂಬಾರು ರೆಡಿ ಇದೆ.
ನಾನು ಮಾಡಿರೋದು.
ನೀವೇ ತಿಂದ್ರೆ ಸೂರ್ಯ ತಿನ್ನಕ್ಕಾಗದು.
ನೀನು ಮಾಡ್ದಾ?
ಆಮೇಲೆ ತಿಂದ್ರೆ ಹೊಟ್ಟೆ.
ನಿಮ್ಮ ಅಪ್ಪನಿಗೆ ಒಂದು ಹತ್ತು ಸತಿ ಫೋನ್ ಮಾಡಿ ತಲೆ ತಿನ್ಬಿಟ್ಟು ಮಾಡಿದ್ಯಾ?
ಏ, ಆಮೇಲೆ ತಿಂದ್ರೆ ಹೊಟ್ಟೆ ತುಂಬ.
ಇಲ್ಲ, ಎಲ್ಲ ಗೊತ್ತಿತ್ತು ಅಂದ್ರೆ ಒಂದ್ಸತಿ ಕೇಳ್ಕೊಳ್ಳೋಣ ಅಂತ ಮಾಡಿದೆ.
ಹ್ಞೂ, ಚೆನ್ನಾಗಿದೆ, ಟೇಸ್ಟ್ ಮಾಡ್ದ?
ಅದೇ ಹೇಳಿದ್ರು ನಮ್ಮಪ್ಪ. ಹಾಂ, ಚೆನ್ನಾಗಾಗೈತೆ.
ನಾವು
ಇನ್ನು ಸ್ವಲ್ಪ ಬೇಯ್ಬೇಕನ್ಸುತ್ತೆ ಚಿಕನ್ನು. ಕುಕ್ಕರ್ಗೆ ಹಾಕ್ಬೇಕು ಇನ್ನೊಂದ್ಸತಿ.
ಸೂರ್ಯ ಚೂರು ತಿನ್ನಕ್ಕಾಗದು, ಆಮೇಲೆ ಸರಿಯಾಗಿ ತಿನ್ಬೋದಲ್ಲ.
ಆ ಚೂರೇ ತಿನ್ನು, ಆಮೇಲೆ ತಿನ್ನ. ಸಂಜೆ ಸಂಜೆ ತಿನ್ನೆ ಸಂಜೆ
ಜನಕ್ಕೂ ಈ ನಾಟಕ ನೋಡಿ ನೋಡಿ ಬೇಜಾರಾಗ್ಬಿಟ್ಟದೆ
ನಾವು ಸಂಜೆ ತಿನ್ನೆ ತಿನ್ನಿ ಗೊತ್ತಾಗ
ಅವ್ರು ಗೊತ್ತು ನಿಜ ಯಾರು ನಾಟಕ ಯಾರು ಅಂತ. ಹೋಗ,
ಗೊತ್ತಾ ಮಗ?
ಸುಟ್ಟದ ಬಟಾಕ
ಏ ಬಟಾಕ ಬಟಾಕ
ಫಸ್ಟ್ ಟೈಮ್ ಬಡ್ಸಲ್ ಗೊತ್ತಿದ್ದಾರೆ ಒಳಗೆ.
ಒಂದು ಬಟ್ಟಾಕ
ಇರಿ, ಇತ್ತು ಕೊಡ್ತೀನಿ, ಹೊತ್ತು ಕೊಡ್ತೀನಿ ನಿಮಗೆ.
ಹ್ಞೂ
ಬಿಡು, ಹೊಡಿತಾರೆ ಬಿಡು. ನಿಂದು ಊಟ ಊಟ ಆಯ್ತಾ? ಲೋಕಾರ್ದು ಊಟ ಆಯ್ತಾ? ಹಾಂ ಹ್ಞೂ ಅಂತೆ ಹಂಗೆ ಬಡಿಸ್ತೋಳೆ.
ಮಾತಾಡ ಕಡೆ.
ಇದು ನಾಟಿ ಕೋಳಿ ಮೊಟ್ಟೆ.
ನೋಡ್ತಾ ಇದೀನಿ ಕಣೋ.
ನಾನು
ಯಾಪ ಗಾಬರಿ ಆಗಿದೆ.
ಹೆಂಗೈತೆ?
ಹೇಳಿಕೊಡ್ಲಿಲ್ಲ ಇದನ್ನ.
ಚೆನ್ನಾಗೈತೆ.
ಚೆನ್ನಾಗಿದ್ಯಾ?
ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಿಮ್ಮದೇ ನಾಟಿ ಕೋಳಿ.
ನಮ್ಮದೇ ನಾಟಿ ಕೋಳಿ ನಮ್ಮದೇ.
ನಮ್ಮ ನಮ್ಮ ಮಮ್ಮಿ ಸಾಕಿರೋದು ಪಾಪ ಕಷ್ಟಪಟ್ಟು ಸಾಕಿ ಇವತ್ತು ನಾವು ತಿಂತಾ ಇದೀವಿ ಮಗ.
ತಿನ್ನಿ ಮಗ, ಚೆನ್ನಾಗಿ.
ಇಲ್ಲ ನೀ ತಿಂತಾ ಇಲ್ವಲ್ಲ ಮಗ, ಬೇಜಾರಾಯ್ತದೆ. ನಮ್ಮ ಅಪ್ಪಂಗೆ ಬೇಜಾರಾಯ್ತೈತೆ.
ಏ, ರಾ- ಸಚಿನ್ ಅಂದ್ರೆ ಒಂಚೂರು ಬೇಜಾರಾಯ್ತಲ್ಲ, ರಾಜೇಗೌಡ ಪಾಪ ಬೇಜಾರು ಕೊಟ್ಟಲ್ಲ.
ಹ್ಞೂ ಹ್ಞೂ ನಾನು ಕರೆ ಕೊಟ್ಟು ನಾನು ಊಟ ಮಾಡ್ತೇವೆ, ನೀನು ಬಾದ.
ಏ, ಆಮೇಲೆ ಮಾಡ್ತೀನಿ ನೀವು ಮಾಡಿ.
ನೀನ್ ತೆಗಿಯಕ್ ಬಂದಿದ್ದೀನಾ? ನೀನ್ ತೆಗಿಯಕ್ ಬರುತ್ತಾ?
ತೆಗ್ದ ಡೋರ್ ನೀನು? ಹಾಂ ತಗೋ ಹೆಲ್ಮೆಟ್. ಏನು ಮಾಡ್ತಾಯಿದ್ದೆ ಇಷ್ಟೊತ್ತು? ಓಯ್ ಏನಿಲ್ಲ. ಓಹೋ ಹೋ ಹೋ
ಓ ಶಿವಕುಮಾರ್ ಬಂದಪ್ಪ.
Helmet, helmet, helmet.
ಇಲ್ಲ ಎಲ್ಲಾನು ಬಿಟ್ಟು ಬಿಗ್ ಬಾಸ್ ನೋಡ್ತಾ ಇದ್ದಲ್ಲ, ಕೆಲಸ ಇಲ್ಲದೆ.
ನೋಡ್ತೀನಿ ಅಂತ ಅಂದ್ರು ಕಣ ಅವರು.
ಅಯ್ಯೋ ಅಯ್ಯೋ ಬರಲ್ಲ,
ನಾನು
ಅವ್ರ ಜೊತೆ ಕೂತ್ಕೊಂಡು ನೀನು ಹೆಂಗೆ ನೋಡ್ತಾ ಇದೀಯ ನೋಡು.
ಊರಿಂದ ಬಂದ್ರ ಪಾಪ ಅವ್ರು ನೋಡಿದ್ರು ನಾನು ಹಾಕ ನೋಡ್ಲಾ?
ನೀನೇ ನೋಡ್ತಾ ಇರೋದು.
ನಂಬರ್ ಬರಲ್ಲ ಅದು,
ಏ, ಬ್ಯಾಟ್ಗಳಲ್ಲಿ
ನಂಬರ್ ಬರಲ್ಲ ಬಿಗ್ ಬಾಸ್.
ನಮ್ಮಪ್ಪ ಮೈಸೂರಿಗೆ ಬಂದರೆ ಯೂನಿಫಾರ್ಮ್ ವೈಟ್ ಬನಿಯನ್, ನೀಲಿ ಕಲರ್ ಪಂಚೆ.
ಬ್ಯಾಟ್ದು ಹಿಂದ್ಗಡೆ ಒಂಚೂರು ಕಿತ್ತಾಕ್ಬಿಟ್ಟಿದ್ದೆ, ಅದಕ್ಕೆ ಮೇಲೆ ಬೇರೆ ಬೇರೆ.
ಮಾಮೂಲಿ ಗಗನ ಒಂದೇ ಪಂಚ ತೋರಿಸ್ತಾ ಗಗನ, ಮಾಮೂಲಿ ಒಂದೇ ಪಂಚ ಕೊಡ್ತೇ ಕಣೆ ನೀನು.
ಗಗನ ಒಂದೇ ಒಂದು ಪಂಚೆ.
ಅದೊಂದೇ ಇರೋದು. ಒಂದೇ ಇರೋದು, ತಂದಿಡಿ.
ನೆಕ್ಸ್ಟ್ ಒಂದು ಪೇಂಟ್ ಹೊಡ್ಕೊಟ್ಬಿಡದ್ನೆ
ಹಾ, ಅದಕ್ಕೊಂದು ಕಲರ್ ಹೊಡೆದ್ಬಿಡ್ತೀನಿ ಬಿಡಿ.
ಹಾ
ಯಾವ್ದಕ್ಕ?
ಪಂಚ್ ಲುಂಗಿ. ರಾಜೇಗೌಡ್ರೇನು ಯಾವಾಗಲೂ ಇದನ್ನೇ ಹಾಕೊಂಡಿರ್ತಾರೆ ಅನ್ಬೇಕು.
ಒಂದೇ ನಾವು ಡೈಲಿ ಯೂಸ್ ಮಾಡೋದಾದ್ರೆ ಇನ್ನೊಂದು ತರಬೇಕು ಅನ್ಸುತ್ತೆ.
ಹಾ ಏ ಮಗ ಇದೊಂದೇ ಪಂಚ ಹೊಡಿದ ಕಣೆ.
ನಮಗೆ ಗೊತ್ತೇ ಇಲ್ಲ, ನಾವು ಯೂಸೇ ಮಾಡಲ್ಲ.
ಅಲ್ಲ ಮಗ ಇದೊಂದೇ ಪಂಚ ಹೊಡಿದ ಕಣೆ ಅಂದ್ರು ಜನ.
ನಾನು ನೆಕ್ಸ್ಟ್ ತಗೋತೀನಿ ಬಿಡಿ, ಒಂದು ಆರೆಂಜ್ ಕಲರ್ ಪಂಚೆ ತಗೋತೀನಿ.
ನೀವು ಬಂದ್ರೆ ಎಷ್ಟು ಒಂದ್ ದಿವಸ ಎರಡು ದಿವಸ ಇರ್ತೀರಿ, ಸಾಕಪ್ಪ ಸಾಕಪ್ಪ.
ಹಾ ಅದೇ ಆಗ್ಲಿ, ಯಾವ್ದು ಒಂದೇ ಬಿಡುತ್ತ ಅಲ್ಲಿ, ಅಲ್ಲೇ ಒಂದೇ ಬಿಡುತ್ತಲ್ಲ.
ಏ, ಆಗ್ಲಿ ಬಿಡಿ.
ಐಸ್ ಕ್ರೀಮ್ ತಿಂದ್ಯಪ್ಪ?
ಉಳಿಸಿ ಆಟ ಆಡ್ಲಿಲ್ಲ ಅದರಿಂದ. ಅಯ್ಯಪ್ಪ,
ಮಲಗಿಲ್ಲ? ಮಲಿಕೊಂಡಿಲ್ಲ ನೀನು?
ಹಾ ಮನೆಗೆ ನೋಡಕ್ಕ
ಎಲ್ಲಿ ಶಿವಕುಮಾರಣ್ಣ?
ಇದು ಇಸ್ಕೋಬೇಕಮ್ಮ.
ಶಿವಕುಮಾರ ಶಿವಕುಮಾರಣ್ಣ ಹೇಳು.
ಏನೇನ್ ಮಾಡವನೆ ಅಂದ್ರೆ ಇತ್ ಕಿತ್ತಾಕವನೆ.
ಓ
ಆಮೇಲೆ ಶಟ್ಲ್ ಕಾಕ್ ಬ್ಯಾಟ್ದು ಹಿಂದ್ಗಡೆದು
ಸ್ಟ್ರಿಂಗು.
ಟೇಪ್ ತಗಣ.
ಗ್ರಿಪ್ಪರ್ ಇತ್ತಲ್ಲ, ಅದ್ರದ್ದು ಒಂದ್ರ ಟೇಪ್ ಕಿತ್ತಾಕವನೆ.
ಅಣ್ಣ ಯಾ ಅಣ್ಣ, ಯಾರಣ್ಣ ನೀನು? ಯಾಕಣ್ಣ ಹಿಂಗೆ ಮಾಡ್ತೀಯ ನೀನು?
ಅಣ್ಣ, ಇನ್ನೇನ್ ಟಿವಿಗೆ ಹೊಡ್ಬಿಟ್ಟನು ಅಂತ ಬರ
ರಿಪೇರಿ ಮಾಡೋಣ ಅದು ಇಷ್ಟರಲ್ಲೇ.
ಯಾಕಪ್ಪ
ಬೈತಾನೆ ಸತ್ಯ, ಬೈತಾರೆ ಸತ್ಯಪ್ಪ.
ಚಂದು ಬೀರ್ ಮೇಲೆ ಇಟ್ಟಿವಿ ನೋಡಲ್ಲ, ಅಲ್ಲೇ ಬೀರ್ ಮೇಲೆ ಐತೆ.
ಒಂಚೂರು ಕಿತ್ತೋಗಿತ್ತು ಆಟಾಡ್ಬೇಕಾದ್ರೆ.
ಓ ಹಂಗಾರೆ ಕಿತ್ತೋಗದೇನೆ. ಹಾಂ
ಒಂಚೂರು ಕಿತ್ತಾಗಿತ್ತು ಅವ್ನು ಬಿಡ್ಸ್ಕೊಂಡು ನಿಂಗೆ ಅನ್ಸುತ್ತೆ.
ಹಾಂ
ಬ್ಯಾಟ್ಸ್ಮನ್ ಶುರು ಮಾಡುತ್ತಿದ್ದಾರೆ ತಮ್ಮ ಪ್ರಿಯಕರವಾದ
ಹಾಂ ಕಟ್ಟಾಯ್ತು ಬಿಡು,
ಕಲೆ ಅನ್ಬೋದಾ, ಆಟ ಅನ್ಬೋದಾ?
ಇವತ್ತು ನಾವು ಕ್ರೀಡಾಂಗಣಕ್ಕೆ ಸ್ವಲ್ಪ ಲೇಟ್ ಆಗಿರ್ತಿದ್ದೇವೆ, ಇಪ್ಪತ್ತು ನಿಮಿಷ
ಕಟ್ಟಾಯ್ತು ಬಿಡು.
ಬಂದಿದ್ದು ಸ್ವಲ್ಪ ತಡ ಆಯ್ತಾ ಅಂತ.
ಹಾ ಬಂದು ಸ್ವಲ್ಪ ತಡ ಆಯ್ತಾ ಅಂತ ಕ್ರೀಡಾಂಗಣಕ್ಕೆ ಸ್ವಲ್ಪ ಲೇಟ್ ಆಗಿರ್ತಿದ್ದೇವೆ. ನಮ್ಗೆಲ್ಲ ಆಗೋಗ ಅರ್ಧ ಅರ್ಧೋಗಿತ್ತು.
ಹ್ಞೂ
ಅದೇನು ಇಷ್ಟು ಲೇಟ್ ಇವತ್ತು?
ಇವತ್ತು ನಿಮ್ಮ ದೆಸೆಯಿಂದ ತುಂಬಾ ಲೇಟ್ ಆಗಿದೆ.
ಇವ್ರ ಕಾಯಿ ಕಣ್ಣಿನ ಶಿವಕುಮಾರ್ ಅವರು.
ಮಧ್ಯಾಹ್ನ ಕಷ್ಟಪಟ್ಟು ತುರ್ಕಿದ್ರು ನುಂಗ್ಲಿಲ್ಲ ಗೈಸ್.
ಹಾಂ ಅದೇ ಅಪ್ಪ ಒಂದು ಸ್ವಲ್ಪ ತಗೊಂಡಿರ.
ಇವಾಗ ಬಂದು ಮುದ್ದೆ ಕೊಡಿ ಅನ್ನ ಕೊಡಿ ಅಂತ.
ಹಾಂ ಅಂತ ನಾ ಎಲ್ಲಿ ನಾವು ರೆಡಿ ಇದ್ದೇನೆ ಇಲ್ಲಿ.
ಅಲ್ಲ, ಅಮ್ಮ ಊಟ ಹಾಕಲ್ಲ ಅಂತಿದ್ರ, ನೀವು ಊಟ
ಏ ಬರ್ಲಿ ಅಂತ.
ಏ ನೀವು ಬರ್ಲಿ ಅಂತ
ಏ ಬರ್ತೀರಮ್ಮ.
ಕೈ ತೆಗಿ
ಕಾಯ್ತಿದ್ದೆ, ಅದನ್ನು ಹೇಳಕ್ಕೆ ಮೇಲೆ ಹಾ ನೋಡು ಬರಕಿಲ್ಲ
ಹೇಳು ಚೇಪ್
ಕೈ ತೆಗಿ
ಅಂತ ತಿನ್ಕೊಬಿಟ್ಟಿದ್ದೀರ ಅಂತ.
ಹೇಳು, ಚೇಪ್ ನೀನು ಹೇಳು,
ಮುದ್ದ ಕೇಳಿದ್ನಾಲ್ಕೆ
ಕೈ ತೆಗಿ.
ಅದ ಚೇಪ್ ಚೇಪ್ನ ಊಟ ಮಾಡಿ ನೀನು, ಊಟ ಮಾಡಿ ನೀನು,
ಬನ್ನಿ ಊಟ ಮಾಡಿ. ಯಾಕೆ
ಐಸ್ ಕ್ರೀಮ್ ತಿಂದ, ಐಸ್ ಕ್ರೀಮ್
ಊಟ ಮಾಡಿ ನೀನು.
ಊಟ ಮಾಡಿ ಬನ್ನಿ,
ತಿಂದ, ಐಸ್ ಕ್ರೀಮ್
ಹಾಂ ಮಾಡ ಮಾಡು.
ಮಾಡ ನೀನು
ಮಾಡು ಬನ್ನಿ.
ಐಸ್ ಕ್ರೀಮ್ ಚೆನ್ನಾಗಿತ್ತಾ?
ಏ
ಯಾರು ತಗೊಟ್ಟಿದ್ದು ಐಸ್ ಕ್ರೀಮು?
ಹೇಳು, ಯಾರು ತಗೊಂಡಿರೋ
ಐಸ್ ಕ್ರೀಮ್ ಯಾರು ತಗೊಟ್ಟಿದ್ದು?
ಹೇಳು. ಹಾಂ
ಹಾಂ, ಯಾರು
ಅಂತ.
ಹೇಳು ತಿರ್ಕೊಂಡು ಯಾರು?
ಯಾರು?
ಏ ಯಾರು ಮಾಡಿ ಫೋನ್ ಮಾಡಿದವ್ರ ಯಾರ?
ಫೋನ್ ಬಂದಿದೆ
ಲವ್ ನಂಬಿಟ್ಟು ಗೈಸ್, ನಮ್ಮನ್ನು ಬಿಟ್ಟು ಇವತ್ತು ಬ್ಯಾಡ್ಮಿಂಟನ್ ಆಡ್ಕೊಂಡ್ ಬಂದವನೆ ಶಿವಕುಮಾರ. ನಾವು ಹೋಗಿಲ್ಲ ಇವತ್ತು, ಸ್ವಲ್ಪ ಸಿಟಿಗೆ ಹೋಗಿದ್ವಿ.
ಬರ್ತಾರಲ್ಲ ಲಾಸ್ಟ್ ಮೂರು ದಿನದಿಂದ ಮುಂಚೆ ಎಲ್ಲ ಬಿಟ್ಟೆ ತಾನು ಒಯ್ದಿದ್ದು.
ಹೇಯ್ ನಾಲ್ಕು ದಿನ.
ಹಾ
ಶಿವಕುಮಾರ್ ತಟ್ಟೆ ನೋಡಿ ಎಷ್ಟು ಅಲಂಕಾರವಾಗಿದೆ, ಅಲಂಕಾರವಾಗಿದೆ
ಹಾ ಹಾ ಸೂಪರ್.
ಅಮ್ಮ ಅಕ್ಕ ಊಟ ಮಾಡ್ಕೊಂಡು ಹೋದ್ರಾ?
ಇಲ್ಲ ಇಲ್ಲ ಬೇಡ ಅಂದ.
ಬೊಂಬೆಯಾಟವಯ್ಯ.
ಏ ಬೇಡ ಅಂದ. ಏಳು ಗಂಟೆಗೆ ಹೋದವ ಫೋನ್ ಮಾಡ್ಕೊಂಡು.
ಕಾಪಿ ನಾನು ಬಂದಾಗೆಲ್ಲ ರಾಜ್ಕುಮಾರ್ ಹಾಡು.
ನಮ್ಮಪ್ಪ ಬಂದರೆ ರಾಜ್ಕುಮಾರ್ ಫಿಕ್ಸು. ನಮ್ಮ ಟಿ ವಿಲಿ ಹಂಗೆ ನಲಿತಾ ಇರ್ತಾರೆ ರಾಜ್ಕುಮಾರ್.
ಹಾಂ ಅದೇ ಹಾಡು ಹೆಂಗಿದ್ದ ಹೊಸಿ
ಕಾಫಿ ಮಾಡ್ದ ಅದು
ಹಾಡು ಅಂದರೆ ಹಾಡು.
ನೋಡಿದ ಪಿಕ್ಚರ,
ಬಾಟ್ಲು ಸ್ವಲ್ಪ ಇದಾಗೋಯ್ತು.
ಹಾಂ,
ಬಿಸಿ ಖಾರ ಪುಡಿ ಎಲ್ಲ ಗಟ್ಟಿಯಾಗಿತ್ತು ಬಿಸಿ ಏನಿಲ್ಲ, ಇಲ್ಲೇ ತೊಳೆದಿಟ್ಟಿಲ್ಲ ನೋಡಿ ಒಂಚೂರು.
ಪಿಕ್ಚರ್ ಹೊಸಿ ನೋಡಿದವಾಗ ಕ್ವಾರ್ಟರ್ಲಿ ಅಯ್ಯೋ ಕ್ವಾರ್ಟರ್ ಮಾಡ್ತೀವಿ ಸೈಕಲ್ಲಿ.
ಮೈಸೂರು ಬರ್ತೀರ ಫಿಲಮ್ ನೋಡಕ್ಕೆ ನೀವು?
ಹ್ಞೂ ಮೈಸೂರಿಗೆ ಹೋಗ್ತೀವಿ ಸೈಕಲ್ ಕ್ವಾರ್ಟರ್ ನೋಡ್ತಿಲ್ಲ, ಬರೀ ಎರಡು ರೂಪಾಯಿ ಟಿಕೆಟ್ ಆಗ.
ಮೈಸೂರಿಗೆ ಕೋಟೆಲಿ ನೋಡ್ತಾ ಇರಲಿಲ್ಲ? ಸರ್ಗೂರಲ್ಲಿ ಇರಲಿಲ್ವಾ?
ಹ್ಞೂ ಇಲ್ಲ ಸರ್ಗೂರ್ಗೆ ಹೋಯ್ತೀನಿ ಹೆಚ್ಚಿನ ಗಾಡಿ ಕಟ್ಟೋದು, ಕ್ವಾರ್ಟರ್ಗೆ ಹೋಯ್ತೀವಿ ನಾವು.
ಆಮೇಲೆ ಎತ್ತಿನ ಗಾಡಿ ಕಟ್ಕೊ ಹೋಯ್ತಿದ್ರಾ? ಎಷ್ಟು ಜನ ಹೋಗ್ರಿ? ಎಷ್ಟು ಜನ ಹೋಗ್ರಿ
ತಿನ್ಸ್ತಾರೆ ತಿನ್ನೋಗು.
ನಮ್ಮ ಅಜ್ಜಿ ಅಲ್ಲಿಂದ ತಿಂಡಿ ಮಾಡ್ಕೊಂಡು ತುಂಬ್ಕೊಂಡು ಗಾಡಿ ಕಟ್ಕೊ ಬರೋರು.
ಫಿಲಮ್ ನೋಡೋಕ್ಕೆ ಅಂತ?
ಹ್ಞೂ ನಮ್ಮ ತಾಯಿ ಮುದ್ದಮ್ಮರ ಅಜ್ಜಿ, ನಮ್ಮ ತಾಯಿಯವರ ತಾಯಿ.
ಹಾಂ, ಫಿಲಮ್ ನೋಡೋಕ್ಕೆ ಅಂತ ಕರ್ಕೋಗೋರು.
ಹಾಂ ಫಿಲಮ್ ನೋಡೋಕ್ಕಿಂತ ಹಾಂ ತಿಂಡಿ ಮಾಡ್ಕೊಂಡು ತುಂಬ್ಕೊಂಡು ಗಾಡಿ ತಿನ್ಕೊಂಡು ಪಿಕ್ಚರ್ ನೋಡ್ಕೊಂಡು ಯಾಕೋ ನಮ್ಮ ಕರ್ಕೋರು ಇಲ್ಲಿಂದ.
ಹಾಂ,
ಆ ಕಾಲ ಹೆಂಗಿತ್ತು?
ಎಲ್ಲ ಫಿಲಮ್ ನೋಡಿದ್ರಿ ಆಲ್ಮೋಸ್ಟ್ ರಾಜ್ಕುಮಾರ್ದು.
ಹಾಂ ಎಲ್ಲ ರಾಜ್ಕುಮಾರ್ ಎಲ್ಲ ಮಾಡ ನೋಡಲ್ಲ ಎಲ್ಲ ಬೇಗನೆ ಅದೇ ಕೆಲಸ ಆಗ.
ಬಂದು ಬಂದಂಗೆ ಹೋಗ್ಬಿಡೋದು ರಾಜ್ಕುಮಾರ್ ಫಿಲಮ್ಮು. ಅಲ್ಲ, ರಾಜ್ಕುಮಾರ್ ಫಿಲಮ್ಮು ನೋಡ್ಕೊ ಬಂದೀನಿ ಅಂದರೆ ಅದೊಂದು ಗೊತ್ತು ಸರ್.
ಹ್ಞೂ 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 ಅದೊಂದು ಗತ್ತು ನಿಜ ಅದು.
ರಾಜ್ಕುಮಾರ್ ಫಿಲಮ್ಗೆ ಹೋಗೀನಿ ಅಂದರೆ ಅದು ಬಂದ್ಬಿಟ್ಟು ಯಾರು ಕತೆ ಹೇಳೋದು,
ನೀವು ಫಿಲಮ್ ಹೋಗ್ಬಿಟ್ಟು ಬಂದ್ಬಿಟ್ಟು ಯಾರ್ಯಾರು ಕತೆ ಹೇಳ್ತಿದ್ರು
ಹ್ಞೂ
ಕತೆ ಹೇಳೋರ ಹಿಂಗಿತ್ತು.
ನಾವು ಫುಲ್ ಕತೆ ಹೇಳ್ತಿದ್ರು.
ಹಾಂ ಹಾಂ ಅಳ್ತಿರೋ ಆಗ ಜನ ಅಳ್ತಿರೋ, ಕತೆ ಕೇಳ್ತಿರೋ.
ಹಾ ಹೇಳೋದು
ಈಗೆಲ್ಲ ಯಾವುದೋ ಲೆಕ್ಕ ಇಲ್ಲ ಈಗ. ಆಗ ಇಂಥ ಒಂದು ಸೈಕಲ್ ಹೊಡ್ಕೊಂಡು ಇಬ್ಬಿಬ್ರು ಕುಡ್ಸ್ಕೊಂಡು ಕ್ವಾರ್ಟರ್ ಇಳಿಸ್ತಾನೆ ಚಾಲೆಂಜು.
ನಾನ್ ತಿನ್ಸ್ಕೊತೀನ ನಾನು
ನೀವು
ಹ್ಞೂ ಇಂಚರಪ್ಪ ಮುಂಚರಪ್ಪ ಕುಡ್ಸ್ಕೊಳ್ಳೋದು ಹೊಡಿಯೋದು ಸೈಕಲ್. ಹಾಂ
ಇಂಚೋರೊಬ್ರು ಮುಂಚೆಯೊಬ್ರು ಕೂರ್ಸ್ಕೊಡಿದಂತೆ ಸೈಕಲ್ನ.
ಹಾಂ ಹೊಡಿಯೋದು.
ಸೈಕಲಲ್ಲಿ ಬರೋರ
ಹ್ಞೂ ಸೈಕಲ್ ಅದು ಕತ್ಲ ರಾತ್ರಿ ಹೊತ್ತು ಒಂಬತ್ತು ಗಂಟೆ ಸೋಕ್ ಹೋಗೋದು, ರಾತ್ರಿ ಒಂಬತ್ತು ಗಂಟೆ ಸೋ ಬಿಡೋದು ಎರಡು ಗಂಟೆ ಬಿಡ್ತಿದ್ದು.
ಫಿಲಮ್ ಹೋಗೋಣ ರಾತ್ರಿ ಫಿಲಮ್ ಅದಾ
ಮೈಸೂರಲ್ಲೇ.
ಹ್ಞೂ ಕ್ವಾರ್ಟರ್ಲಿ ವಾಟಲ್ಲಿ ಊರಿಂದ ಹಂಗೆ.
ಕ್ವಾಟಲಿ ಓ ಅಲ್ಲಿ ಊರಿಂದ ನೀವು ಸುಮಾರು ಸೈಕಲ್ ಹೊಡೆದಿದ್ರಿ ಹಂಗಾರೆ
ಏ ಗಾಡಿ ಕಟ್ಕೊ ಹೋಯ್ತಿದ್ರು ಕಣೋ.
ಹ್ಞೂ, ಗಾಡಿ
ರಾಜ್ಕುಮಾರ್ ರಾಜ್ಕುಮಾರ್
ಗಾಡಿ ಗಾಡಿ ಕಟ್ಕೊ ಹೋಯ್ತಿದ್ರು.
ನಮ್ಮ ಅಜ್ಜಿ ಕಾಯಿ ಕಡಿಮೆ ಮಾಡ್ಕೊಂಡು ತುಂಬ್ಕೊಬರೋರು,
ನೀವು
ನಾವು ಮದ್ವೆ ಆದ್ಮೇಲೆ ಗಾಡಿ
ತಿನ್ಕೊ ಹೋಗಿ ಅವನು ಗಾಡಿ ತೆಗ್ದಿರ್ಕೊ.
ಪರವಾಗಿಲ್ಲ.
ತಿನ್ಕೆಲ್ಲ ತಿನ್ಕೊಂಡು ತಿಂಡಿ ಮಾಡ್ಕೊಂಡು ಪಿಕ್ಚರ್ ನೋಡ್ಕೊಂಡು ಮಜಾ ಮಾಡ್ಕೊ ಬರೋರು.
ಹಾಂ, ಹೋಗೋರು.
ನಮ್ ನಮ್ಗೆ ಹೇಳಿದ್ರೆ ನಾವು ಹುಸಿ ಕಷ್ಟಪಟ್ಟಿನಪ್ಪ ನಮ್ಮ ವಯಸ್ಸಲ್ಲಿ ಏನಾರು.
ಹ್ಞೂ, ರಾತ್ರಿ ಹೊತ್ತು.
ಹಂಗಾರೆ ರಾತ್ರಿ ಸುಮ್ಮ ಹೋಯ್ತಿದ್ರು.
ಹಾಂ, ರಾತ್ರಿ ಹೊತ್ತು.
ಹಿಂಗ ಹಿಂಗ್ ಪಿಕ್ಚರ್ ನೋಡ್ಕೊ ಶೋಕಿ ಹೊಡೆದವ್ರೆ. ನಮ್ಮ ಹತ್ರ ಹೇಳ್ಬೇಕಾದ್ರೆ ನಾವು ಹೊಸಿ ಕಷ್ಟ
ಹಾಂ
ಬೆಳಿಗ್ಗೆ ಕೆಲಸ ಮಾಡೋದು ಮಾಡವ್ರೆ, ಆಮೇಲೆ
ಬಿದ್ದಿನಪ್ಪ.
ಹಾಂ ಹಾಂ ಹಾಂ
ರಾತ್ರಿದು ಮಂತ್ಲಿ ಟೈಮಲ್ಲಿ ಸೋಕಿ ಮಾಡಿರೋದು.
ಶೋಕಿ ಹೋಗಿ ರಾ ರಾಜ್ಕುಮಾರ್ ಪಿಕ್ಚರ್ ನೋಡ್ಕೊ ಬರೋದು.
ರಯ ನಿದ್ಗಡಿ ಫಿಲಮ್ ಅಂದ್ರೆ ಹುಚ್ಚು.
Hi
Welcome back to India. ನಾನೀಗ ಚಂದು ಕರ್ಕೊಬರಕ್ಕೆ ಬಂದಿದ್ದೆ ಗೈಸ್.
ಫ್ರಮ್ ಯಾವುದು?
ಆ ಏ ಇಲ್ಲ ಇಲ್ಲ ಇಲ್ಲ, ಫ್ರಮ್ ತಮಿಳ್ನಾಡು ಕೊಯಂಬತ್ತೂರಿಂದ ಬಂದವಳೆ.
ಪಾಕಿಸ್ತಾನ ಅಂತೆಲ್ಲ ಹೇಳ್ಬೇಡಿ.
ಏನೋ ಹತ್ತು ಗಂಟೆ ಆಗೈತೆ ಗೈಸ್, ಇವಾಗ ಬಂದವಳೆ. ನಾ ಶುಕ್ರವಾರ ಆದರೆ ನಮಗೆ ಚಂದೂರು ಕಾಣಿಸ್ತಾರೆ, ಮಿಸ್ಸೇ ಇಲ್ಲ.
ಆಕ್ಚುಲಿ ಇವತ್ತು ಬಸ್ ಬೇಗ ಬಂದಿದೆ.
ಹನ್ನೊಂದುವರೆ ಬಸ್ ಬರೋ ಹತ್ತು ಗಂಟೆಗೆ ಬಂದವನ,
ಇಲ್ಲ, ಆಕ್ಚುಲಿ ಬಸ್ ಬರ್ಬೇಕಿದ್ದು ಹತ್ತೂವರೆ ಹತ್ತು ಮುಕ್ಕಾಲ್ಗೆ, ಇವತ್ತು ಹತ್ತು ಗಂಟೆಗೆ ಬಂದಿದ್ದಾನೆ.
ಅರ್ಧ ಗಂಟೆ ಬೇಗ ಬಂದವನೆ. Come on come on, let's eat non veg.
ತಿನ್ನೋಣ ಹೋಗ್ತಾ. ಬಿರಿಯಾನಿ ಬೇಕು ನನ್ಗೆ. ನೀವು ಬಿರಿಯಾನಿ ಬೇಕು ಅಂತ ಕೊಡಿಸ್ತೀರಾ ಅದಕ್ಕೆ ಬರ್ತಾ ಇದೀನಿ ನಾನು.
ಗೊತ್ತಾಯ್ತು ಗೊತ್ತಾಯ್ತು. ಏ ಇಲ್ಲ, ಎಲ್ಲರದು ಊಟ ಆಗಿದೆ.
ಒಂದೇನಾ?
ನಾಟಿ ಕೋಳಿ ಚೆನ್ನಾಗಿ ತಿಂದವ್ರೆ.
ಒಂದ್ ಚಿಕನ್ ಬಿರಿಯಾನಿ.
ಕೊಯಂಬತ್ತೂರಲ್ಲಿ ಬಿರಿಯಾನಿ ಕಾಣದೆ ಬಿರಿಯಾನಿ ಕಾಣದೆ ಆಗಿರ್ತಾರಲ್ಲ ಹಂಗೆ ಹಂಗಾಗ್ಬಿಟ್ಟವಳೆ ಪಾಪ. ಇಲ್ಲಿ ಬಿರಿಯಾನಿ ತಿನ್ನಲೇಬೇಕು ಅಂತ ನಾವು ಇಲ್ಲಿ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಬಂದಿದ್ದೀವಿ.
ಗೈಸ್, ನಾನು ಇಲ್ಲಿವರೆಗೂ ಕೊಯಂಬತ್ತೂರಲ್ಲಿ ಒಂದ್ ದಿನಾನೂ ಕೂಡ ಚಿಕನ್ ಮುಟ್ಟಿಲ್ಲ.
ಏನು ಖುಷಿ, ಮನೇಲಿ ನಾಟಿ ಕೋಳಿ ಇದ್ರು ಚಿಕನ್ ಬಿರಿಯಾನಿ ತಿನ್ನಲೇಬೇಕು ಅಂತ ಕೊಯಂಬತ್ತೂರಿಂದ ಬಾವ್ಸ್ಕ ಬಂದವಳೆ.
ಗೈಸ್, ಏನ್ ಗೊತ್ತಾ, ನಂಗೆ ನಾಟಿ ಕೋಳಿ ಎಲ್ಲ ಮಜಾ ಕೊಡಲ್ಲ, ಬಾಯ್ಲರ್ ಕೋಳಿನೇ ಚಂದ ನೋಡಿ. ಏನೇ ಹೇಳಿ ನೀವು.
ಬಾಯ್ಲರ್ ಕೋಳಿ ಅದು ಬಿಡು, ನಾರ್ಮಲ್, ಅದು ಎಲ್ಲರಿಗೂ ಇಷ್ಟ. ಟ್ರೆಕ್ಕಿಂಗ್ ಆಗೋದು ಯಾಕೆ, ಹಿಂಗೆ ಬಂದು ಆಯಿಂಟ್ಮೆಂಟ್ ಹಚ್ಕೊಳ್ಳೋದು ಯಾಕೆ?
ಅಯ್ಯೋ, ಇನ್ಯಾವತ್ತೂ ಶೂ ಇಲ್ದೆ ಹೋಗಲ್ಲ.
ಬೇಡ ಕಣ್ಣಣ್ಣ.
ಶೂ ಇದ್ರೂನು
ಶೂ ಇರಲಿಲ್ಲ ನೀನು ಲಾಸ್ಟ್ ಟೈಮ್, ಹೆಂಗತ್ತದೆ ಚಪ್ಪಲಿಲಿ?
ಸರಿ ಚಪ್ಪಲಿ
ನಿಮ್ಮ ಅಕ್ಕ ಶೂ ಇದ್ದೇ ಚಪ್ಪಲಿ ಹತ್ತೋಳೆ ಬರಿಗಾಲಲ್ಲಿ, ನೀನು ಇದ್ದು ತಗೋಗಿಲ್ಲ.
ಇದ್ದಲ್ಲೇ. ನಾನು ಮೈಸೂರಲ್ಲಿ ಒಂದು ಶೂ ಇಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ಇತ್ತು ಮೈಸೂರಲ್ಲಿ. ನಮ್ ದೊಡ್ಡಕ್ಕ ಯಾವ್ದೋ ಟ್ರಿಪ್ಗೆ ಹೋಗ್ಬೇಕಾದ್ರೆ ಎತ್ಕ ಹಾಕೊಂಡು ಹೋಗ್ಬಿಟ್ರು, ನಂಗೆ ಗೊತ್ತೇ ಆಗಿಲ್ಲ ಅದು. ಇಲ್ಲಿ ಬಂದಾಗ್ಲೇ ನನಗೆ ಗೊತ್ತಾಗಿದ್ದು ಶೂ ಇಲ್ಲ ಅಂತ.
ಅದು ಲೀಚಸ್ ಕಚ್ಚಿ ಗಾಯ ಆಗಿರೋದು ಗೈಸ್ ಅವಳಿಗೆ. ಲಾಸ್ಟ್ ವೀಕು ತಡಿಯಾಂಡ ಮಾಲ್ಗೆ ಹೋಗಿದ್ಲು ಇವಾಗ ಲೀಚಸ್ ಅವಳಿಗೆ ಲವ್ ಬೈಟ್ ಕೊಟ್ಟಿರೋದು.
ಇಲ್ಲೆಲ್ಲ ಗಾಯ ಆಗಿದೆ, ಎಷ್ಟು ಉರಿಯುತ್ತಿದೆ. ಇಲ್ಲೂ ಅನ್ಕೋತೀನಿ,
ಅಲ್ಲೂ ಹತ್ತಿತ್ತಾ?
ಇಲ್ಲೂ ಪಚ್ಚಿ ನೋಡಿ, ಮಾರ್ಕೈತೆ,
ಅಯ್ಯಪ್ಪ, ಸೈಕ್ ಸೈಕೊಂಡು ಸೈಕೊಂಡು ಹೆವಿ ಕಡಿಯುತ್ತೆ ಅನ್ಕೋ.
ಉರಿತಾ ಇದೆ. ಎಷ್ಟು ಕಡ್ತಾ ಅಂದ್ರೆ ನಾ ಒಂದು ವಾರದಿಂದ ಕೆರ್ಕೊ ಕೆರ್ಕೊಂಡ್ ಗಾಯ ಮಾಡಿರೋದು. ಇದೆಲ್ಲ ಆಕ್ಚುಲಿ ಇರ್ಲಿಲ್ಲ, ಕೆರ್ಕೊಂಡ್ ಕೆರ್ಕೊಂಡ್ ಗಾಯ ಮಾಡಿರೋದು. ಇಲ್ದಿದ್ರೆ ಒಂಥರ ಹಿಂಸೆ.
ಹೌದು, ತುಂಬ ಕಡಿಯುತ್ತೆ.
ಹ್ಮ್ ಮಲ್ಕೋತೀನಿ guys, good night. Signing off, signing off from Mysuru.
Good night. Chandana signing off, Mysuru. Pappu ಪಾಪ.
ಲೋಕಾರ್ಥ, ಲೋಕಿ, ಯಾರು ಬಂದವ್ರು ನೋಡ ನಮ್ಮ ಮನೆಗೆ. ಇನ್ನು ಮಲಗಿಲ್ಲಮ್ಮ, ಎದ್ನಮ್ಮೆ. ಓಕೆ ಗೈಸ್, ನಾವು ಮಲ್ಕೋತಾ ಇದ್ದೀವಿ. ಹಾಂ, ಹಂಗೆ ಇಲ್ಲಿ ಬಾಯ್ ಮಾಡ್ಬಿಡಮ್ಮ.
ಬಾಯ್ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.
ಬಾಯ್.